ಕಾರ್ಕಳ ತಾಲೂಕಿನ ಮುರಳೀಧರ್ ಅನ್ನುವಂಥ ಒಬ್ಬ ವ್ಯಕ್ತಿ ಜಿಲ್ಲಾ ಪಂಚಾಯತಿಗೆ ಒಂದು ಪತ್ರ ಬರುವ ಹಾಗೆ ಪಂಚಾಯತ್ ವ್ಯವಸ್ಥೆಗಳಲ್ಲಿ ತುಳು ಭಾಷೆಯನ್ನ ಅಲ್ಲಿನ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಸಾಮಾನ್ಯ ಸಭೆಯಲ್ಲಿ ಕೂಡ ಮಾತಾಡಬಾರದು, ಇದನ್ನ ಕಾನೂನಾತ್ಮಕವಾಗಿ ಕನ್ನಡ ಭಾಷೆ ಬಿಟ್ಟು ಇನ್ನಿತರ ಭಾಷೆಗಳೊಂದಿಗೆ ತುಳು ಭಾಷೆಯನ್ನು ಮಾತಾಡಲೇಬಾರದು ಅನ್ನುವ ಹಾಗೆ ತುಳುವನ್ನು ತುಳಿಯುವಂತ ರೀತಿಯಲ್ಲಿ ಪತ್ರವನ್ನು ಬರೆದಿದ್ದಾನೆ. ಅವು ಬರೀತಾನೆ, ಹುಚ್ಚರಾಗಿ ಎಷ್ಟು ಕೂಡ ಬರೀಬಹುದು ಅವರು. ಆದ್ರೆ ಇದನ್ನ ಜಿಲ್ಲಾ ಪಂಚಾಯತಿಗೆ ಬರುವಾಗ ಇಲ್ಲಿನ ಅಧಿಕಾರಿ ಜಯಲಕ್ಷ್ಮಿ ಅನ್ನುವಂತ ಮಾತೆ ಅವರು ಅದಕ್ಕೆ ಶರ ಬರೆದು ಕೊಡ್ತಾರೆ, ಶರ ಬರೆದು ಕೊಡ್ತಾರೆ. ಅವರಿಗೆ ಸಾಮಾನ್ಯ ಜ್ಞಾನ ಇಲ್ಲ, ಕನಿಷ್ಠ ಸಾಮಾನ್ಯ ಜ್ಞಾನ ಬೇಕು. ರಾಷ್ಟ್ರದ ಸಂವಿಧಾನದಲ್ಲೇ ಪ್ರತಿಯೊಬ್ಬರಿಗೂ ಅವರವರ ಮಾತೃಭಾಷೆಯಲ್ಲಿ ಮಾತಾಡುವಂತ ಹಕ್ಕಿದೆ. ಜನಪ್ರತಿನಿಧಿಗಳಿಗೆ ಮಾತ್ರ ಅಲ್ಲ, ಅಲ್ಲಿ ಜನಸಾಮಾನ್ಯರು, ಪಂಚಾಯತಿಗೆ ಬರುವವರು, ವೃದ್ಧರು, ಅಶಕ್ತರು, ರೋಗಿಗಳು, ಕಷ್ಟದಲ್ಲಿರುವವರು ಪಂಚಾಯತಿಗೆ ಬರ್ತಾರೆ ತನ್ನ ಸಮಸ್ಯೆಗಳನ್ನು ಇಟ್ಕೊಂಡು. ಅವರಿಗೆ ಬೇರೆ ಭಾಷೆ ಬರ್ತದ? ಪ್ರಾದೇಶಿಕ ಭಾಷೆಗಳನ್ನೇ ಮಾತಾಡಬೇಕು. ಅದನ್ನು ನಿಷೇಧಿಸಬೇಕು ಅಂತ ಹೇಳುವಂಥದ್ದು ಇದು ತುಳು ಭಾಷೆ ಮೇಲೆ ಮಾಡುವಂತ ದೊಡ್ಡ ಸವಾರಿ. ಇವತ್ತು ಕನ್ನಡ ಭಾಷೆ ನಮ್ಗೆ ಮಾತೃ ಸ್ಥಾನವನ್ನ ನೀಡ್ತೇವೆ, ಗೌರವವನ್ನು ಕೊಡ್ತೇವೆ. ಹಿಂದಿಯನ್ನ ಬಹಳ ಗೌರವಿಸ್ತೇವೆ, ದೇಶದ ಎಲ್ಲಾ ಭಾಷೆಗಳನ್ನ ತುಳುವರು ಗೌರವಿಸ್ತೇವೆ. ನಮ್ಮಷ್ಟು ಸುಂದರವಾಗಿ, ಸುಲಲಿತವಾಗಿ, ಸ್ವಚ್ಛವಾಗಿ ಕನ್ನಡ ಮಾತಾಡುವವರು, ಬೇರೆ ಭಾಷೆ ಮಾತಾಡುವವರು ಬಹಳ ಕಡಿಮೆ. ತುಳುನಾಡಿನ ಗಂಡುಕಲೆ ಯಕ್ಷಗಾನ, ಗಂಡುಕಲೆ ಯಕ್ಷಗಾನ ಭಾಷೆಯನ್ನು ಬೆಳೆಸ್ತದೆ, ಕನ್ನಡ ಭಾಷೆಯನ್ನ ಬೆಳೆಸ್ತದೆ. ಯಾವುದೇ ಕಾರಣಕ್ಕೂ ಇನ್ನಿತರ ಭಾಷೆಗಳ ಮೇಲೆ ದ್ವೇಷ ಇಲ್ಲ, ಎಲ್ಲವನ್ನು ಪೋಷಿಸುವರು ನಾವು. ಬೆಂಕಿ ಬಿದ್ದಿದೆ ಮನೆಗೆ ಓ ನನ್ನ ಸೋದರರೇ ಅಂತೇಳಿ ನಮ್ಮ ತುಳುವರಾದಂಥ ಕಯ್ಯಾರರು ಕಾಸರಗೋಡು ಕನ್ನಡ ನಾಡಾಗಬೇಕಂತ ಹೋರಾಟ ಮಾಡಿದವರು ನಮ್ಮವರು. ಆದ್ರೆ ನೋಡಿ, ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ತುಳುವನ್ನು ಮಾತಾಡಬಾರದು ಅನ್ನುವಂಥ ಒಂದು ಕೆಟ್ಟ, ಒಂದು ಕೂಲ ಗುಣ, ಒಂದು ಧಾರ್ಷ್ಟ್ಯ ಗುಣವನ್ನ ಬೆಳೆಸ್ತಾರೆ. ಅದನ್ನು ನಮ್ಮ ಜಿಲ್ಲಾ ಪಂಚಾಯತ್ನ ಒಬ್ಬ ಅಧಿಕಾರಿ ಅದಕ್ಕೆ ಯಾವುದೇ ರೀತಿ ಅದನ್ನು ನಗಣ್ಯ ಮಾಡದೆ ಅವರಿಗೆ ಬಹಳ ಹೆಮ್ಮೆಯನ್ನು ಕಿರೀಟ ಕಟ್ಟಿದಾಗೆ ಶರ ಬರೆದು ಕೊಡ್ತಾರೆ. ಮೆಚ್ಚಬೇಕು ನಮ್ಮ ಇಲ್ಲಿನ ಡಾಕ್ಟರ್ ಕೆ.ಎಸ್. ಆನಂದ್ ಸರ್ ಅವರಿಗೆ ನಾವು ದೊಡ್ಡ ಗೌರವದ ನಮಸ್ಕಾರವನ್ನು ಮಾಡ್ತೇವೆ. ಅವರು ಬಹಳ ಪ್ರೀತಿಯಿಂದ ನಮ್ಮನ್ನ ಕರೆದರು, ಅವರಿಗೆ ಮನವರಿಕೆ ಆಯಿತು. ನಿನ್ನೆ ದಿವಸ ಅರಿತಾಗ ಅವರು ಎಲ್ಲ ಸಿಬ್ಬಂದಿಗಳಿಗೆ ನಿರ್ದೇಶನವನ್ನು ಮಾಡಿದರು. ಆದ್ರೆ ಆ ಜಯಲಕ್ಷ್ಮಿ ಅನ್ನುವಂತ ಮಾತೆ ಅವರ ನಿರ್ದೇಶನ ಮಾಡಿ ಆದ್ಮೇಲೂ ಕೂಡ ಅವರಿಗೆ ಕೊಟ್ಟಂತ ಹಿಂಬರಹದಲ್ಲಿ ತುಳುವಿನ ಸುದ್ದಿಯೇ ಇಲ್ಲ. ಬೇಕಾದಾಗೆ ಅವರಿಗೆ ಒಂದು ನಿರ್ಬಂಧವನ್ನು ಕೊಟ್ಟ ಪತ್ರವನ್ನು ನಾನು ನಿಮಗೆ ತೋರಿಸ್ತೇನೆ. ಈ ವಿಷಯವನ್ನು ಬಿಟ್ಟು ವಿಷಯಾಂತರ ಮಾಡಿ ಅವರಿಗೆ ಸ್ಪಷ್ಟೀಕರಣ ಕೊಡುವಂತ ಪಂಚಾಯತಿ ಕೊಡುವಂತ ಕೆಲಸ ಮಾಡಿದ್ದಾರೆ. ಸಂಘರ್ಷಗಳು ಆಗಬಾರ್ದು ಅಂತ ಹೇಳಿದ್ರೆ ಮೊನ್ನೆ ಮೊನ್ನೆ ನಾವು ಗಮನಿಸಬಹುದು, ಒಬ್ಬ ನಟ ಮತ್ತು ಭಾಷೆ ಮೇಲೆ ನಡೆದಿರುವಂತ ಕನ್ನಡ ಭಾಷೆ ಮೇಲೆ ನಡೆದಿರುವ ಏನು ಮಾಡಿದ್ರು, ಹೋರಾಟ ನಡೆಯಿತು, ಅಲ್ಲಲ್ಲಿ ಸುಟ್ಟು ಹಾಕಿದ್ರು, ಕ್ರೌರ್ಯಗಳು ನಡೆಯಿತು. ಆದ್ರೆ ತುಳುವರು ಹಾಗಲ್ಲ, ಮೃದು ಮನಸ್ಸಿನ ಇಂಥದ್ದೆಲ್ಲ ಆಗಬಾರ್ದು ಅಂತ ಮಾಡಿದ್ರೆ, ಆ ಮಾತೆಯನ್ನ ಕರೆದು ಪ್ರೀತಿಯಿಂದ ಹೇಳಿದ್ರೆ ಆ ಮಾತೆಯನ್ನು ಎತ್ತಂಗಡಿ ಮಾಡಬೇಕು. ಇಲ್ಲಿನ ನಾವು ನಾಯಕರು ಯಾಕಿರುವಂತದ್ದು? ಒಂದು ಭಾಷೆಯ ಮೇಲೆ ದ್ವೇಷ ಇರುವಂತ ಅಧಿಕಾರಿಗಳು ಈ ನೆಲದಲ್ಲಿ ಇರಬಾರ್ದು. ಯಾಕಿರ್ಬೇಕಂತವ್ರು? ನಾವು ಹೇಳುವಂಥದ್ದು ಎಲ್ಲ ಭಾಷೆಗಳನ್ನು ಗೌರವಿಸೋಣ, ಮಾತೃಭಾಷೆಯನ್ನು ಪೂಜಿಸೋಣ.